ಇಂದು ನಸುಕಿನ ವೇಳೆಯಲ್ಲಿ ಜಮಖಂಡಿ ನಗರದ ಪ್ರಭಾತ್ ನಗರದಲ್ಲಿ ಸುಮಾರು ಏಳು ಜನ ಕಳ್ಳರ ತಂಡವು ಕದಿಯಲು ಯತ್ನಿಸುತ್ತಿರುವುದು ಸಿಸಿಟಿವಿಯಲ್ಲಿ ಕಂಡುಬಂದಿರುತ್ತದೆ. ಪ್ರಭಾತ್ ನಗರದ ಶ್ರೀ ರಾಘವೇಂದ್ರ ದೇವಸ್ಥಾನದ ಸುತ್ತಮುತ್ತಲಿನ ಎರಡು ಮೂರು ಮನೆಗಳಲ್ಲಿ ಕಳ್ಳತನದ ವಿಫಲ ಪ್ರಯತ್ನ ನಡೆಸಿದ್ದು, ಮನೆಯಲ್ಲಿ ಇದ್ದರೂ ಸಹ ಬೆಡ್ರೂಮಿನ ಕಿಟಕಿ ರಾಡುಗಳನ್ನು ಮುರಿದಿರುತ್ತಾರೆ ಹಾಗೂ ಅದೇ ಸಂದರ್ಭದಲ್ಲಿ ತಂಡದ ಉಳಿದ ಕಳ್ಳರು ಇನ್ನೊಂದು ಮನೆಯ ಕೀಲಿಯನ್ನು ಮುರಿಯಲು ಪ್ರಯತ್ನಿಸಿರುತ್ತಾರೆ. ಸರಿಯಾದ ಸಮಯದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿದ್ದರಿಂದ ಪೊಲೀಸರು ಸ್ಥಳಕ್ಕಾಗಮಿಸಿದಾಗ ಕಳ್ಳರು ಓಡಿ ಹೋಗಿರುತ್ತಾರೆ. ಸುಮಾರು ಏಳು ಜನರುಳ್ಳ ತಂಡ ಇದಾಗಿದ್ದು, ಎಲ್ಲರೂ ಬಡಕಲು ದೇಹವನ್ನು ಹೊಂದಿರುತ್ತಾರೆ ಮತ್ತು ಮುಖಕ್ಕೆ ಮಾಸ್ಕನ್ನು ಧರಿಸಿದ್ದು, ಬನಿಯನ್ ಹಾಗೂ ಚಡ್ಡಿಗಳನ್ನು ಹಾಕಿರುತ್ತಾರೆ. ಅದಲ್ಲದೆ ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಸಹ ಹಿಡಿದು ತಿರುಗಾಡುತ್ತಿರುತ್ತಾರೆ. ಆದ್ದರಿಂದ ಎಲ್ಲ ಜನರು ರಾತ್ರಿ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಮತ್ತು ಅನುಮಾನ ಆಸ್ಪದ ವ್ಯಕ್ತಿಗಳು ಕಂಡುಬಂದರೆ ಸರಿಯಾದ ಸಮಯದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಬೇಕು.